ಸ್ಪ್ಲೆಂಡರ್ ಗಾಡಿ ಮೇಲೆ ಬರ್ಸಿನಿ ಒಯ್ರಿ ಡೈಲಾಗ, ಊರಾಗ ಹೊಟ್ಕೊಂಡು ಹೊಂಟ್ರ ಹಿಂದ್ಯಾಕ್ ಬೊಗಳ್ತಿರೋ ನಾಯಿ ಹಂಗ, ಹಿಂದ್ಯಾಕ್ ಬೊಗಳ್ತಿರೋ ನಾಯಿ ಹಂಗ, ಹಿಂದ್ಯಾಕ್ ಬೊಗಳ್ತಿರೋ ನಾಯಿ ಹಂಗ.
Tilson.
ತೂಗಲೇನ ತೂಗಲೇನ ಕಾಲಿ ಜೋಕಾಲಿ, ನಿನ್ನ ದಾರಿ ಕಾದ ನಾನ ಆಗಿನ ಹುಚ್ಚ ಪ್ಯಾಲಿ. ಬರುದರ ಒಂದೇಳ ಇಲ್ಲಂದ್ರ ಒಂದೇಳ ಕಾಯುದು ಬಿಡುತ್ತನ. ಚೈ ನಾನು ಕೊಟ್ಟೀನಿ ಅದರಾಗ ಎಮ್ಮನ್ನುವ ಅಕ್ಷರ ಬರೆಸೀನಿ, ಕರೆ ಇದ್ರ ನನ್ನ ಪ್ರೀತಿ ಕೊಟ್ಟ ಹೋಗಣಿ. ಕೂಡಿದ ಮನಸ್ಸೊಂದ ನಿಮ್ಮ ಅಣ್ಣ ಕೊಂದ ತೊರೆಯ ಬ್ಯಾಡನಿ ನನ್ನ ಅರಗಿನಿ. ಕದ್ದು ಮುಚ್ಚಿ ಪ್ರೀತಿ ಮಾಡಿ ಎದ್ದ ಹೊಂಟಿದೀನಿ, ಒಂದ ಓಣಿ ಬಾಜು ಮನಿ ಮುದ್ದಿನ ಅರಗಿನಿ ನೀ.
D J D J Arvind Anand Umrani Tilson.
ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಸಕ್ಕರೆ ನಾಡಿನ ಅಕ್ಕರೆ ಹುಡುಗ ಶರತ್ ಮಪ್ಕಾರ್ ಸೆಕೆಂಡ್ ಅಂಕಲ್ಗಿ. ಇವರ mobile number nine six double one six zero double four zero three. ಇನ್ನೊಂದು number nine three five three eight nine. ಮಾಡಬೇಡ್ರಿ ಕಿರಿಕಿರಿ, ತಿಂಡಿದ್ರ ನೀವು ಬರೀ ಮತ್ತೊಬ್ಬರ ಕೈಯಾಗ ಯಾಕ ವಿಡಿಯೋ ಮಾಡಿಸ್ತೀರಿ? ನಿಗದಿದ್ರ ಸುಮ್ಮನೀರಿ ನಿಗರ್ಯಾಕ ಬರ್ತೀರಿ? ಯಾರಿಗೇನು ಕಡಿಮೆ ಇಲ್ಲ ವಿಡಿ. ನಿನ್ನ ದಾರಿ ಕಾದ ನಾನ ಆಗಿನ ಹುಚ್ಚ ಪ್ಯಾಲಿ. ಬರುದರ ಒಂದೇಳ ಇಲ್ಲಂದ್ರ ಒಂದೇಳ ಕಾಯುದು ಬಿಡುತ್ತನ, ಪುಲ್ಲ ಕೊಡದ ಇರುತ್ತನ. ಕದ್ದು ಮುಚ್ಚಿ ಪ್ರೀತಿ ಮಾಡಿ ಎದ್ದ ಹೊಂಟಿದೀನಿ, ಒಂದ ಓಣಿ ಬಾಜು ಮನಿ ಮುದ್ದಿನ ಅರಗಿನಿ ನೀ.
D J
Badigawada ಊರಾಗ ಐದು ಮಂದಿ ಗೆಳೆಯರ, ಇವರ ದೋಸ್ತಿ ನೋಡಿ ಉರ್ಕೋತಿರಿಯಾಕ. ಕ್ರಿಯೇಷನ್ ಒಳಗ creation Venku creation Badigawad, Maruti creation Badigawad, Shivu creation Badigawad, Vel creation Badigawad, Nagu creation Badigawad, taluk Gokak, ಜಿಲ್ಲಾ ಬೆಳಗಾವಿ. ಆತ್ಮೀಯ ಗೆಳೆಯರು ಶಿವು, ನಾಗು, ವಿಠಲ್, ನಾಗಪ್ಪ, ಮಾರುತಿ, ವೆಂಕು, ಪರ್ಸು ಹಣಜಿ, ಭೀಮ್ಸೆ ಸಿದ್ದಬಾಗೋಳ್, ವಿಠಲ್ ಮೇಲ್ಮಟ್ಟಿ. ವೆಂಕು ಕ್ರಿಯೇಷನ್ ಸ್ಪ್ಲೆಂಡರ್ ಗಾಡಿ ನಂಬರ್ ಕೆ ನಲವತ್ತೊಂಬತ್ತು ಡಬ್ಲ್ಯೂ ಇಪ್ಪತ್ತಾರು ಇಪ್ಪತ್ತೆಂಟು. ಈ ಗೀತೆಯನ್ನು ಹಾಡಿದವರು ಕೋಲೂರಿನ ಸಾಹಿತ್ಯ ಪ್ರೇಮಿ ಪರಸು ಕೋಲೂರ್. ಧ್ವನಿ ಮುದ್ರಣ ಶ್ರೀ ರೇಣುಕಾ ರೆಕಾರ್ಡಿಂಗ್ ಸ್ಟುಡಿಯೋ, ಕೋಲೂರು.